ನಮಸ್ಕಾರ, ತಿಲಕ್ ಕನ್ನಡ ಟಾಕೀಸ್ಗೆ ನಿಮಗೆ ಸ್ವಾಗತ. ನೀವು ಯಾವಾಗಾದರೂ ಸ್ವಿಗ್ಗಿ, ಝೊಮ್ಯಾಟೊ, ಅಮೆಝಾನ್, ಫ್ಲಿಪ್ಕಾರ್ಟ್ ಇವುಗಳಿಂದ ಆರ್ಡ್ರ್ ಮಾಡಿರ್ತೀರಲ್ವಾ? ಆರ್ಡ್ರು ಮಾಡಿದ ಕೆಲ ದಿನಗಳಲ್ಲಿ, ಕೆಲವೇ ಕ್ಷಣಗಳಲ್ಲಿ ಬಾಗಿಲಿಗೆ ತಲುಪುವ ಆಹಾರ, ಪಾರ್ಸೆಲ್ಗಳು, ಇದನ್ನು ತಂದು ಕೊಡುವವರೇ ಡೆಲಿವರಿ ಬಾಯ್ಸ್. ಅವರು ನಮ್ಮ ವೇಗದ ಜೀವನದಲ್ಲಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸುತ್ತಿರುತ್ತಾರೆ. ಆದರೆ ಆ ಹೀರೋಗಳ ಬದುಕು ಅಷ್ಟೊಂದು ಸುಲಭವಲ್ಲ. ಅವರ ನಗುವಿನ ಹಿಂದೆ ಎಷ್ಟೋ ನೋವು, ಎಷ್ಟೋ ಹೋರಾಟ, ಎಷ್ಟೋ ಕನಸುಗಳಿರುತ್ತವೆ. ಡೆಲಿವರಿ ಬಾಯ್ಸ್ ಅಂದರೆ ಕೇವಲ ಪಾರ್ಸಲ್ ತಲುಪಿಸೋದಲ್ಲ, ಅವರ ಹೊಟ್ಟೆ ಹಸಿವನ್ನು ತಡೆದುಕೊಂಡು ಬದುಕು ಕಟ್ಟಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಿರುತ್ತಾರೆ. ಖಂಡಿತವಾಗ್ಲೂ ಬೆಳಗ್ಗೆ ಸೂರ್ಯೋದಯದ ಮೊದಲು ಎದ್ದು ರಾತ್ರಿ ತಡರಾತ್ರಿಯವರೆಗೂ ಮಳೆ, ಬಿಸಿಲು, ಚಳಿ ಯಾವುದನ್ನೂ ಲೆಕ್ಕಿಸದೆ ಇವರು ಓಡಾಡುತ್ತಿರುತ್ತಾರೆ. ಕೆಲವೊಮ್ಮೆ ಆಹಾರದ ಪೊಟ್ಟಣಗಳನ್ನು ತಲುಪಿಸಲು ಹತ್ತರಿಂದ ಇಪ್ಪತ್ತು ಕಿಮಿ ದೂರ ಹೋಗಬೇಕಾಗುತ್ತದೆ. ಅದರಲ್ಲಿ ಟ್ರಾಫಿಕ್ ಜಾಮ್, ಅಪಘಾತದ ಭಯ ಇವು ದಿನನಿತ್ಯದ ಸಂಗತಿ. ಒಬ್ಬ ಡೆಲಿವರಿ ಬಾಯ್ ಪ್ರತಿದಿನ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಕೆಲಸ ಮಾಡಿದ್ರೆ ಅವನು ಪ್ರತಿದಿನದ ಸರಾಸರಿ ಆದಾಯವನ್ನು ಗಳಿಸ್ಬೋದು. ಖಂಡಿತವಾಗ್ಲೂ ಹೌದು. ಇವರಲ್ಲಿ ಕೆಲವರು ವಿದ್ಯಾರ್ಥಿಗಳಿರ್ತಾರೆ, ಓದನ್ನು ಮುಂದುವರಿಸಲು ಈ ಕೆಲಸ ಮಾಡ್ತಾ ಇರ್ತಾರೆ. ಕೆಲವರು ಕುಟುಂಬವನ್ನು ನೋಡಿಕೊಳ್ಳಲು ಕೆಲಸ ಮಾಡ್ತಾ ಇರ್ತಾರೆ. ಕೆಲವರು ನಿರುದ್ಯೋಗದ ಸಮಸ್ಯೆಯಿಂದ ಈ ಕೆಲಸ ಮಾಡ್ತಾ ಇರ್ತಾರೆ. ಕೆಲವರು ವ್ಯಾಪಾರದಲ್ಲಿ ನಷ್ಟವನ್ನು ಹೊಂದಿ ಸಾಲವನ್ನು ತೀರಿಸಲು ಈ ಕೆಲಸ ಮಾಡ್ತಾ ಇರ್ತಾರೆ. ಆ ಬದುಕಿನೊಳಗೆ ಹೊರಟಾಗ ನಾನಾ ಮುಖಗಳ ಅನಾವರಣವಾಗುತ್ತದೆ.
ನಿಮಗೊಂದು ಪ್ರಶ್ನೆ ಮಾಡ್ಬೋದು, ಇದೆಲ್ಲ ಹೇಳ್ತೀಯಲ್ಲ, ಅದ್ರ ಬಗ್ಗೆ ನಿನಗೇನು ಗೊತ್ತು ಅಂತ. ನಾನು ಕೂಡ ಆ ಕೆಲಸಕ್ಕೆ ಹೋಗಿ ಬಂದವನು, ಅದರ ಬಗ್ಗೆ ತಿಳಿದುಕೊಂಡವನು. ಖಂಡಿತವಾಗಿಯೂ ಸಮಾಜದ ನೋಟ ಹೇಗಿರುತ್ತೆ ಅಂದರೆ, ಡೆಲಿವರಿ ಬಾಯ್ ಲೇಟ್ ಆದರೆ ಗ್ರಾಹಕರು ಬೈತಾರೆ, ಆದರೆ ಅವರು ಟ್ರಾಫಿಕ್ನಲ್ಲಿ ಹೋರಾಡಿ ಮಳೆಯಲ್ಲಿ ನೆನೆದು ಬಿಸಿಲಲ್ಲಿ ಬೆಂದು ನಮ್ಮ ಬಾಗಿಲಿಗೆ ಬರುತ್ತಾರೆ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ಒಂದು ಧನ್ಯವಾದ, ಒಂದು ನಗು ಅವರಿಗೆ ದೊಡ್ಡ ಶಕ್ತಿಯನ್ನು ಕೊಡುತ್ತದೆ. ಯಾರಿಗೊತ್ತು, ಇಂದು ಒಬ್ಬ ಗ್ರಾಹಕ ಬೈದಿರುವ ಡೆಲಿವರಿ ಬಾಯ್ ಮುಂದೊಂದು ದಿನ ಸರ್ಕಾರಿ ಸೇವೆಯಲ್ಲಾದರೂ ಇರ್ಬೋದು, ಇಲ್ಲ ಸಮಾಜದ ಗಣ್ಯ ವ್ಯಕ್ತಿಯಾಗಾದರೂ ಬೆಳಿಬೋದು. ಆಗ ನೀವು ಅವನಿಗೆ ಸಲಾಮ್ ಹೊಡೆಯೋ ಪರಿಸ್ಥಿತಿ ನಿಮಗೂ ಬಂದರೂ ಬರ್ಬೋದು. ಇಲ್ಲ, ಅವನು ಮಾಡುತ್ತಿರುವಂಥ ಡೆಲಿವರಿ ಬಾಯ್ ಕೆಲಸ ಮುಂದೊಂದು ದಿನ ನೀವು ಮಾಡುವಂತಹ ಸಂದರ್ಭಗಳೂ ಕೂಡ ನಿಮ್ಮ ಜೀವನದಲ್ಲಿ ಬಂದರೂ ಬರಬಹುದು. ಕಾಲಚಕ್ರ ಒಂದೇ ಥರ ಇರೋದಿಲ್ಲ, ತಿರುಗ್ತಾನೇ ಇರುತ್ತೆ. ಆದ ಕಾರಣ ಯಾವ ಮನುಷ್ಯನನ್ನಾಗಲಿ ಅಗೌರವದಿಂದಾಗಲಿ ನಡೆಸ್ಕೋಬಾರ್ದು. ಮುಂದೆ ಆ ಮನುಷ್ಯ ಹೇಗಿರ್ತಾನೆ ಜೀವನದಲ್ಲಿ, ಹೇಗೆ ಬೆಳೀತಾನೆ ಅನ್ನೋದನ್ನು ಕೂಡ ಯೋಚನೆ ಕೂಡ ಮಾಡೋಕ್ಕಾಗೋದಿಲ್ಲ. ಆ ಮಟ್ಟಿಗೆ ಬೆಳೆದಿರ್ತಾನೆ. ಆಗ ಆ ಮನುಷ್ಯ ಮೇಲಿಂದ ನಿಂತ್ಕೊಂಡು ನಿಮ್ಮನ್ನು ನೋಡಿದ್ರೆ ಅವನು ನಿಮ್ಮನ್ನು ದ್ವೇಷ ಮಾಡೋದಿಲ್ಲ. ಅವನಂತಾನೆ, ಅಯ್ಯೋ ಪಾಪ ಹೋಗಲಿ ಬಿಡು ಅಂತಾನೆ. ಆ ಮಟ್ಟಿಗೆ ಅವನು ಬೆಳೆಯೋ ಸಂದರ್ಭ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಇನ್ನೊಂದು ವಿಚಾರ ಏನು ಅಂದರೆ, ನಾವು ಸಾಮಾಜಿಕ ಮಾಧ್ಯಮದಲ್ಲಿ ರೀಲ್ಸ್ಗಳನ್ನಾಗಲಿ ವಿಡಿಯೋಗಳನ್ನಾಗಲಿ ನೋಡಬೇಕಾದ್ರೆ ಪಾರ್ಟ್ ಟೈಮ್ ಮಾಡಿ, ಡೆಲಿವರಿ ಪಾರ್ಟ್ ಟೈಮ್ ಮಾಡಿ ನೀವು ದಿನಕ್ಕೆ ಅಷ್ಟು ಗಳಿಸ್ಬೋದು ಇಷ್ಟು ಗಳಿಸ್ಬೋದು ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ಅದರಿಂದ ಪ್ರೇರಿತರಾಗಿ ಅವಸರ ಅವಸರವಾಗಿ ನುಗ್ಗಬೇಡಿ. ತುಂಬ ಆಳಕ್ಕೋಗಿ ಅಧ್ಯಯನ ಮಾಡಿ ಆಮೇಲೆ ಡೆಲಿವರಿ ಬಾಯ್ ಆಗಿ ಕೆಲಸಕ್ಕೆ ಸೇರಿಕೊಳ್ಳಿ. ನಿಮ್ಮ ಸ್ನೇಹಿತರು ಯಾರಾದರೂ ಡೆಲಿವರಿ ಬಾಯ್ಸ್ ಇದ್ದರೆ ಅವರ ಮುಖಾಂತರ ನೀವು ಅನುಭವಗಳನ್ನು ಪಡೆದು ಡೆಲಿವರಿ ಬಾಯ್ ಆಗಿ ಹೋಗಿ. ಆ್ಯಪ್ನ ಇನ್ಸ್ಟಾಲ್ ಮಾಡಿ, ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿ, ನಾಳೆ ಬೆಳಿಗ್ಗೆನೇ ಎದ್ದು ಹೋಗ್ತೀನಿ ಅನ್ನೋದು ಒಂದು ಮೂರ್ಖತನದ ಪರಮಾವಧಿ. ಹಾಗೇನಾದರೂ ಯಾರೂ ಗೊತ್ತಿಲ್ಲ ನನಗೆ, ಡೆಲಿವರಿ ಬಾಯ್ಗಳು ಫ್ರೆಂಡ್ಸ್ ಯಾರೂ ಇಲ್ಲ ಅಂದರೆ ಆ್ಯಪ್ ನೋಡ್ತೀರಾ, ಬುಕ್ ಮಾಡ್ತೀರಾ, ಆ ಥರ ಮಾಡೋಕ್ಕೋಗ್ಬೇಡಿ ಸ್ಲಾಟ್ನ. ಆ ಗೋಡನ್ ಏನಿರುತ್ತೆ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಮಾತಾಡಿ, ಅಲ್ಲಿನ ಸೂಪರ್ವೈಸರ್ಗಳು, ಟೀಮ್ ಲೀಡ್ರು ಯಾರೋ ಒಬ್ರು ಇರ್ತಾರೆ. ಈ ಥರ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ಇದು ಹೇಗೆ ಮಾಡೋದು ಕೆಲಸ ಡೈಲಿ, ನಂಗೆ ತರಬೇತಿ ಕೊಡಿ ಅಂತ ಕೇಳಿ, ಅವರು ಹೇಳ್ಕೊಡ್ತಾರೆ. ನೀವು ಏನೂ ತರಬೇತಿ ಪಡೆಯದೆ ನಾಲ್ಕು ಅವರು ಆರು ಅವರು ಸ್ಲಾಟ್ನ ಬುಕ್ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಆ ಟೈಮಿಗೆ ಕರೆಕ್ಟಾಗಿ ಗೋಡನ್ ಹತ್ರ ಹೋದರೆ ನಿಮಗೆ ರೆಸ್ಪಾನ್ಸ್ ಸಿಗೋದಿಲ್ಲ. ನಿಮ್ಮನ್ನು ನೋಡ್ತಾರೆ, ಚೆಕ್ಕಿನ್ ಆಗುತ್ತೆ, ಸ್ಕ್ಯಾನ್ ಮಾಡ್ತೀರಾ, ಚೆಕ್ಕಿನ್ ಆಗುತ್ತೆ. ಚೆಕ್ಕಿನ್ ಆದಮೇಲೆ ಅಲ್ಲಿ ಕೇಳ್ತಾ ಇರ್ತಾರೆ, ನಾಲ್ಕು ಅವರ್ ಯಾರಿದ್ದೀರಾ, ಎರಡು ಅವರ್ ಯಾರಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಅನುಭವಿಗಳು, ಅನುಭವಸ್ಥರು ಅಲ್ಲಿರುವಂತಹ ಎಲ್ಲ ಆರ್ಡ್ರ್ಗಳನ್ನ ತಗೊಂಡೋಗಿ ಸೆಗ್ರಿಗೇಟ್ ಮಾಡ್ತಾ ಇರ್ತಾರೆ. ನಿಮಗೇನು ಅದ್ರ ಬಗ್ಗೆ ಐಡಿಯಾ ಇರಲ್ಲ. ಲಾಸ್ಟಲ್ಲಿ ಉಳಿಯುವಂತಹ ಆರ್ಡ್ರ್ಗಳನ್ನ ನೀವು ತೊಗೊಂಡ್ಬರ್ಬೇಕಾಗತ್ತೆ. ಅದು ಇನ್ಚಾರ್ಜ್ ಕೊಟ್ಟರೆ ಮಾತ್ರ. ಆಗ ನಿಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ, ಎಲ್ಲ ಕೂಡ ಒಂದೇ ಏರಿಯಾದಲ್ಲೇ ಇರೋದಿಲ್ಲ, ಒಂದು ನಾಲ್ಕು ಏರಿಯಾ ಐಟಮ್ಗಳಲ್ಲಿ ಮಿಕ್ಸ್ ಆಗಿರುತ್ತೆ. ಮೊದಲನೇ ದಿನ ನೀವು ಅದನ್ನು ಮಾಡಲೇಬೇಕಾಗಿರುತ್ತೆ. ಚೆಕ್ಔಟ್ ಮಾಡ್ಕೊಳಕ್ಕಾಗಲ್ಲ. ಚೆಕ್ಔಟ್ ಮಾಡಿಕೊಂಡ್ರೆ ಸಂಬಳ ಬರುತ್ತೆ ನಿಮಗೆ. ಅಲ್ಲಿರ್ತಕ್ಕಂಥ ಇನ್ಚಾರ್ಜ್ಗೆ ಅವನ ಕೆಲಸಕ್ಕೆ ತೊಂದರೆ ಆಗುತ್ತೆ. ಅವರೇ ಬಾಯ್ಬಿಟ್ಟು ಹೇಳ್ತಾರೆ, ಅವರೇ ಹೇಳ್ತಾರೆ, ಏನಪ್ಪ ಮೊದಲನೇ ದಿನನ ಅಂತ ಕೇಳ್ತಾರೆ. ನೀವು ಬಂದು ಇಲ್ಲಿ ಟ್ರೈನಿಂಗ್ ತೊಗೋಬೇಕು ತಾನೇ, ನೀವು ಏಕಾಏಕಿ ನೀವು ಆರು ಅವರು ನಾಲ್ಕು ಅವರು ಬುಕ್ ಮಾಡ್ಕೊಂಬಂದರೆ ಹೆಂಗಿರಿ, ಹೆಂಗ್ರಿ ಕೊಡೋದು? ಈಗ ಒಂದು ಐವತ್ತು ಆರ್ಡ್ರ್ ಕೊಟ್ಟರೆ ನೀವು ತೊಗೊಂಡೋಗಿ ಕೊಡೋಕ್ಕಾಗುತ್ತೇನ್ರಿ ಅಂತ ಕೇಳ್ತಾರೆ. ಆವಾಗ ನಿಮಗೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಯಾಕಾದರೂ ಬನ್ನೋ ಅನಿಸುತ್ತೆ. ಆವಾಗ ಕೇಳ್ತೀರಾ, ಚೆಕ್ಔಟ್ ಆಗ್ಬಿಡ್ತೀನಿ ಸರ್ ನಾನು. ಇಲ್ಲ ಇಲ್ಲ ಆಗಲ್ಲ ಹಂಗೆ, ನೀವು ಹೋಗ್ತೀರಪ್ಪ ಚೆಕ್ಔಟ್ ಮಾಡ್ಕೊಂಡು, ನನ್ನ ಕೆಲಸದಿಂದ ತೆಗ್ದಾಕ್ತಾರೆ ಇರು ಅಂತ ಹೇಳ್ತಾರೆ. ಕಡೆಗೆ ಒಂದು ಇಪ್ಪತ್ತು ಆರ್ಡ್ರು ಕೊಡ್ತಾರೆ. ಇಪ್ಪತ್ತು ಆರ್ಡ್ರು ಕೊಟ್ಬಿಟ್ಟು ಇದನ್ನು ಹನ್ನೆರಡು ಗಂಟೆ ಒಳಗಡೆ ಕ್ಲಿಯರ್ ಮಾಡು ಅಂತಾರೆ. ಉದಾಹರಣೆಗೆ ಹಿಂಗಿರುತ್ತೆ ಅಂದರೆ, ಬೆಂಗಳೂರಿಗೆ ಉದಾಹರಣೆ ತಗೊಂಡ್ರೆ ಕಾಮಾಕ್ಷಿ ಪಾಳ್ಯದಲ್ಲಿ ಒಂದು ಮೂರು ಆರ್ಡ್ರ್ ಇದ್ದರೆ, ನಾಗರಬಾವಿಲಿ ಒಂದು ಐದು ಆರ್ಡ್ರ್ ಇರುತ್ತೆ, ಇನ್ನೆಲ್ಲ ಮಹಾಲಕ್ಷ್ಮಿ ಲೇಔಟಲ್ಲಿ ಐದು ಆರ್ಡ್ರ್ ಇರುತ್ತೆ, ಇನ್ನು ಗಾಯತ್ರಿ ನಗರ, ರಾಜಾಜಿನಗರ ಅಂಥ ಕಡೆ ಎಲ್ಲ ಒಂದು ಎರಡು ಮೂರು ಆರ್ಡ್ರ್ ಇರುತ್ತೆ ಅಂದ್ಕೊಳ್ಳಿ. ಇಪ್ಪತ್ತು ಆರ್ಡ್ರ್ ಕೊಟ್ಟಿರ್ತಾರೆ. ಅಷ್ಟನ್ನು ನೀವು ಕವರ್ ಮಾಡಬೇಕು. ಮೂರು ಅವರು ನಾಲ್ಕು ಅವರಲ್ಲಿ ನೀವು ಕವರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಈ ಟ್ರಾಫಿಕ್ನಲ್ಲಿ. ಟ್ರಾಫಿಕ್ನಲ್ಲಿ ಸಾಧ್ಯನೇ ಇಲ್ಲ. ಮೊದಲನೇ ದಿನದ ಅನುಭವ ತುಂಬ ಕರಾಳವಾಗಿರುತ್ತೆ. ನಿಮ್ಗೆ ಹೆಂಗಾಗುತ್ತೆ ಅಂದರೆ, ನೀವು ಬೆಳಿಗ್ಗೆ ಎದ್ದಾಗ ನೀರು ಕೂಡ ಕುಡ್ದಿರೋದಿಲ್ಲ, ಹೊಟ್ಟೆಗೇನು ತಿಂದಿರೋದಿಲ್ಲ. ಕಡೆಗೆ ನೀವು ಆ ಹನ್ನೆರಡು ಗಂಟೆಗೆ ರೀಚ್ ಮಾಡೋಕ್ಕಾಗಲ್ಲ. ಒಂದು ಕಾಲು ಒಂದೂವರೆವರೆಗೂ ಸ್ಲಾಟ್ ಇರುತ್ತೆ. ಆ ಅವಧಿಯಲ್ಲಿ ಅದನ್ನು ಪೂರ್ಣ ಮಾಡಲಿಕ್ಕೆ ಪ್ರಯತ್ನಪಟ್ಟು ಎಲ್ಲ ಮುಗಿಸ್ತೀರ. ಎಲ್ಲ ಮುಗಿಸಾದ್ಮೇಲೆ ಮತ್ತೆ ಲೊಕೇಶನ್ ತೋರಿಸೋದು ಗೋಡೌನ್ ಹತ್ರನೇ. ಆ ಗೋಡೌನ್ ಹತ್ರ ಬಂದಮೇಲೆ ನಿಮ್ಮ ಡ್ಯೂಟಿ ಮುಗೀತು. ಆಗ ಕ್ಯಾಶ್ ಆನ್ ಡೆಲಿವರಿಯಿಂದ ಬಂದಂಥ ಹಣವನ್ನು ಅಲ್ಲಿ ಡೆಪಾಸಿಟ್ ಮಾಡಿ ಅಥವಾ ಅಲ್ಲಿರೋ ಪ್ರತಿನಿಧಿಗೆ ಕೊಟ್ಟು ಅದನ್ನು ನೋಂದಣಿ ಮಾಡಿಸಿ ಆಮೇಲೆ ನೀವು ಕೆಲಸದಿಂದ ಬರಬೇಕಾಗತ್ತೆ. ಆಗ ನಿಮಗೆ ಹೊಟ್ಟೆ ಹಸಿವು ಕಾಣಿಸುತ್ತೆ. ಬೆಳಗ್ಗೆಯಿಂದ ಹೊಟ್ಟೆ ಹಸಿವು ಕೂಡ ಕಾಣಿಸಲ್ಲ. ಕೆಲಸ ಕೆಲಸ ಅಂತ ಓಡ್ತಾ ಇರ್ತೀರ, ಒಂದು ಲೋಟ ನೀರು ಕುಡ್ದಿರೋದಿಲ್ಲ, ನೇಚರ್ ಕಾಲು ಕೂಡ ಹೋಗಿರೋದಿಲ್ಲ ಅಂತ ಪರಿಸ್ಥಿತಿ ಎದುರಾಗುತ್ತೆ. ಆದ ಕಾರಣ ಯಾರಾದರೂ ಡೆಲಿವರಿ ಬಾಯ್ ಕೆಲಸಕ್ಕೆ ಹೊಸ್ದಾಗಿ ಸೇರ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ಮೊದಲು ಹೋಗಿ ಟ್ರೈನಿಂಗ್ ತೊಗೊಳ್ಳಿ, ಅಲ್ಲಿರೋ ಇನ್ಚಾರ್ಜ್ನ ಭೇಟಿ ಮಾಡಿ. ಇಲ್ಲ ವೆಂಡರ್ ಮುಖಾಂತರ ಹೋದರೆ ಯಾರಾದರೂ ಒಬ್ಬರು ನಿಮಗೆ ತರಬೇತಿ ಕೊಡೋಕ್ಕೆ ಯಾರನ್ನಾದರೂ ಒಬ್ಬರನ್ನ ನೇಮಿಸ್ತಾರೆ, ಅವ್ರ ಜೊತೆ ಹೋಗಿ ಅಂತ ಹೇಳ್ತಾರೆ. ಆ ಕೆಲಸ ಮಾಡಿ. ಒಂದೇ ಸಲ ಏಕ್ದಮ್ಮು ಹೋಗೋಕೆ ಹೋಗಬೇಡಿ. ಇದು ನನ್ನ ಅನುಭವದ ಕಥೆ. ಬನ್ನಿ ಮೇನ್ ಟಾಪಿಕ್ಕಿಗೆ ಬರೋಣ ಈಗ. ಇನ್ನೇನು ಮುಗೀತಾ ಬಂತು. ಕನ್ಕ್ಲೂಷನ್ಗೆ ಬರೋದಾದರೆ, ಡೆಲಿವರಿ ಬಾಯ್ಗಳು ಕೇವಲ ಪಾರ್ಸಲ್ ತಂದು ಕೊಡುವವರಲ್ಲ, ಅವರು ಸಮಾಜದ ಅದೃಶ್ಯದ ಹೀರೋಗಳು. ನಾವು ಮಾಡುವ ಒಂದು ಸಹಾಯ, ಒಂದು ಧನ್ಯವಾದ, ಒಂದು ಟಿಪ್, ಒಂದು ನಗು ಅವರ ಬದುಕಿನಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಜೀವನದಲ್ಲಿ ನಾವು ಏನು ಪಡೆಯುತ್ತೇವೆಯೋ ಅನ್ನೋದಕ್ಕಿಂತ ನಾವು ಏನು ಕೊಡುತ್ತೇವೆ ಅನ್ನೋದರಲ್ಲಿ ಜೀವನದ ನಿಜವಾದ ಅರ್ಥ ಇದೆ. ಅಂದರೆ ಜಾಸ್ತಿ ಅಯ್ಯೋ ಅನ್ನೋಕೆ ಹೋಗ್ಬಾರ್ದು, ಅದು ಕೂಡ ಲಿಮಿಟಲ್ಲಿರಬೇಕು. ಜಾಸ್ತಿ ಅಯ್ಯೋ ಅನ್ನೋಕೆ ಹೋದರೆ ನಮ್ಮ ಪರಿಸ್ಥಿತಿ ಅಯ್ಯಯ್ಯೋ ಆಗ್ಬಿಡುತ್ತೆ. ಧನ್ಯವಾದ.